ಅಬಕಾರಿ ದಾಳಿ, 5 ಕೆಜಿ ಗಾಂಜಾ ವಶ, ಆರೋಪಿ ಪರಾರಿ. ಗಾಂಜಾ ಮಾರಾಟ ಮಾಡುತ್ತಿದ್ದ ಸ್ಥಳಕ್ಕೆ ಅಬಕಾರಿ ಇಲಾಖೆ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿ 5 ಕೆಜಿ ಒಣ ಗಾಂಜಾ ವಶಪಡಿಸಿಕೊಂಡ ಘಟನೆ kushtagi ತಾಲೂಕಿನ ನಡುವಲಕೊಪ್ಪ ಗ್ರಾಮದಲ್ಲಿ ಬುಧವಾರ ನಡೆದಿದೆ. ಗ್ರಾಮದ ಹತ್ತಿರ ಹಾದು ಹೋಗಿರುವ ರಾಷ್ಟ್ರೀಯ ಚತುಷ್ಪಥ ಹೆದ್ದಾರಿ 50ರ ಪಕ್ಕದಲ್ಲಿ ಹಾಕಲಾಗಿದ್ದ ಟಿನ್ ಶೆಡ್ ಅಂಗಡಿಯಲ್ಲಿ ಅಕ್ರಮ ಗಾಂಜಾ ಮಾರಾಟ ಮಾಡುತ್ತಿತ್ತು. ಇದರ ಖಚಿತ ಮಾಹಿತಿ ಮೇರೆಗೆ ಬೆಳಗಾವಿಯ ಅಬಕಾರಿ ಅಪರ ಆಯುಕ್ತರ ದಾಳಿ ನಡೆಸಲು ಆದೇಶಿಸಿದ್ದರು. ಹೊಸಪೇಟೆ ವಿಭಾಗದ ಅಬಕಾರಿ ಜಂಟಿ ಆಯುಕ್ತರು ಹಾಗೂ ಕೊಪ್ಪಳದ ಅಬಕಾರಿ ಉಪ ಆಯುಕ್ತರ ನಿರ್ದೇಶನದಂತೆ kushtgiಯ ಅಬಕಾರಿ ಉಪ ನಿರ್ದೇಶಕರ ನೇತೃತ್ವದ ತಂಡ ಇಂದು ದಾಳಿ ಮಾಡಿತು. ಶೆಡ್ ಅಲ್ಲಿ ದೊರೆತ 5 ಕೆಜಿ ಸಂಸ್ಕರಿಸಿದ ಒಣ ಗಾಂಜಾ ಮತ್ತು ಒಂದು ದ್ವಿಚಕ್ರ ವಾಹನವನ್ನು ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ದಾಳಿ ವೇಳೆ ಗಾಂಜಾ ವ್ಯಾಪಾರದಲ್ಲಿ ತೊಡಗಿದ್ದ ಆರೋಪಿ ಕಡೆಕೊಪ್ಪ ಗ್ರಾಮದ ಲಾರಿ ಚಾಲಕ ರಣಜಿತ್ ಸಿಂಗ್ ಪರಾರಿಯಾಗಿದ್ದಾನೆ. ಪ್ರಕರಣ ದಾಖಲಿಸಿಕೊಂಡಿರುವ ಅಧಿಕಾರಿಗಳು ಆರೋಪಿ ಪತ್ತೆಗೆ ಮುಂದಾಗಿದ್ದಾರೆ. ದಾಳಿಯಲ್ಲಿ ಅಬಕಾರಿ ಉಪ ಅಧೀಕ್ಷಕ ಆಂಜನೇಯ, ಅಬಕಾರಿ ನಿರೀಕ್ಷಕರಾದ ರವಿಕುಮಾರ್ ಪಾಟೀಲ್ ಮತ್ತು ಅಣ್ಣಪ್ಪ ಕಡೆಮನಿ ಹಾಗೂ ಉಪ ನಿರೀಕ್ಷಕರಾದ ನೀಲಮ್ಮ ಗಲಗಲಿ ಹಾಗೂ ಸಿಬ್ಬಂದಿ ಹುಸೇನ್ ಬಾಷಾ, ಹನುಮಂತಪ್ಪ ಕುರಿ, ರಾಮಾಂಜನೇಯ, ವಾಹನ ಚಾಲಕರಾದ ಗುಂಡಪ್ಪ ನಾಯಕ್, ಬಸವರಾಜ್ ಕಾಕರಗಲ್ ಪಾಲ್ಗೊಂಡಿದ್ದರು ಎಂದು ಇಲಾಖೆ ಮೂಲಗಳು ತಿಳಿಸಿವೆ.